ಯಜಮಾನ್ರೆ, ಇವಾಗ ನೀವು ಇದು ರೈತರಿಗೆ ಎರೆಹುಳ ಗೊಬ್ಬರ ಮಾಡೋದ್ರಿಂದ ಏನ್ ಅನುಕೂಲ ಆಗುತ್ತೆ, ಇದರಿಂದ ಆದಾಯ ಎಷ್ಟು ಬರ್ಬೋದು, ಇದ್ರ ಬಗ್ಗೆ ಸ್ವಲ್ಪ ಸಂಪೂರ್ಣ ಮಾಹಿತಿ ಕೊಡಿ.
ಈಗ ಇದರಿಂದ ಮಾಡ್ಬೇಕಾದ್ರೆ ನಮ್ಮ ರೈತರು ಈ ಸಗಣಿ ಬೇಕಿದಕ್ಕೆ ಮುಖ್ಯ.
ಹ್ಮ್ ಸರಿ.
ಒಂದೇ ಹಸ ಇದ್ರೆ ಸಾಕು, ನಾಲ್ಕು ಬಾಕ್ಸ್ ನಾವು ಮಾಡ್ಕೋಬಹುದು.
ಹಾ ಸರಿ.
ನಾವೇನು ಹತ್ತು ಹನ್ನೆರಡು ಹಸ ಕಟ್ಟೋದ್ ಬೇಕಾಗಿಲ್ಲ. ಇದನ್ನ ಇದನ್ನ ಮಾಡ್ಕೊಂಡ್ರೆ ನಮ್ಮ ರೈತರಿಗೆ ಬಹಳ ಅನುಕೂಲ ಆಗುತ್ತೆ. ಈ ಗೊಬ್ಬರದಿಂದ ನಮ್ಮ ರೈತರು ಆರೋಗ್ಯವಾಗಿರ್ತಾರೆ.
ಹ್ಮ್
ಆಮೇಲೆ ನಾವು ಈ ರಾಸಾಯನಿಕ ಗೊಬ್ಬರಗಳನ್ನೆಲ್ಲ ಕೈಬಿಟ್ಬಿಡ್ಬೋದು, ನಾವು ಅದಕ್ಕೆ ಹಾಕೋ ಬಂಡವಾಳ ಎಲ್ಲ ಕೈಬಿಟ್ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ಸಿಂಪಲ್ ಆಗಿ ಇದನ್ನ ಏನೋ ನಾವು ಹೊಲಕ್ಕೆ ಹೋಗ್ತೀವಿ, ಒಂದು ಎತ್ತ ಒಂದು ಒಂದೂವರೆ ಸೊಪ್ಪು ತರ್ತೀವಿ, ಇದ್ರಾಗೆಲ್ಲ ಹಾಕಿ ಬಿಡ್ಬೇಕು.
ಹಾ
ನಮ್ಮದು ಇದೇನು ಇಪ್ಪತ್ನಾಲ್ಕು ಗಂಟೆ ಕಾರ್ಕೊಂಡು ಹೋಗ್ಕೊಂಡ್ರಿಲ್ಲ. ಈ ಸಿಂಪಲ್ ಆಗಿ ಐತಪ್ಪ, ಸಿಂಪಲ್ ಆಗಿ ಮಾಡ್ಕೊಂಡು ಹೋಗ್ರಿ. ಇದಕ್ಕೇನ್ ಸೀಟ್ ಹಾಕಿಸ್ಬೇಡ್ರಿ, ಇದಕ್ಕೇನ್
ಇಲ್ಲ, ಬೆಳೆ ಬೇರೆ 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 ರೈತರುಗಳು ಹೇಳ್ತಿರ್ತಾರೆ ಹೈಟೆಕ್ ಮಾಡ್ಬೇಕು, ತಗಡ ಹಾಕ್ಸ್ಬೇಕು ಅಂತಾರೆ. ನೀವೇನ ಸಿಂಪಲ್ ಆಗಿ ಮಾತಾಡ ಅಂದ್ರೆ ದಬ್ಬೆ ಹಾಕಿದ್ರ, ತಾಟ್ಪಲ್ ಹಾಕಿದ್ರ?
ಅಂತಾರೆ. ಇದು ಸಿಂಪಲ್ ಆಗಿ ಏನ್ ಮಾಡ್ಕೋಬೇಕಂದ್ರೆ ನಮ್ಮ ರೈತರು ಕೈಲಾಗದರು ನಾವು ಸಿಂಪಲ್ ಆಗಿ ಮಾಡ್ಕೋಬೇಕು ಇದನ್ನ. ನಾವ್ ಏನ್ ಇದಕ್ಕೇನ್ ದೊಡ್ಡದ ಬಂಡವಾಳ ಹಾಕೋದ್ ಬೇಕಾಗಿಲ್ಲ. ಈ ತೊಟ್ಟಿ ಕಟ್ಟಿಗೆ ಮಕ್ಕೆ ಏನು ನೂರ ಮೂವತ್ತಾರು ಇಟ್ಟಿಗೆ ಆದ್ರೆ ನಾಲ್ಕು ಬಾಕ್ಸ್ ಎರಡು ಬಾಕ್ಸ್ ತೊಟ್ಟಿ ಆಗ್ಬಿಡುತ್ತೆ ಇದಕ್ಕೆ.
ಹ್ಮ್ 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 ಹಾ
ನಮ್ಗೇನ್ ಬಾಳ ಬೇಕಾಗಲ್ಲ. ಅವತ್ತು ನಾಲ್ಕು ಸಾವಿರ ರೂಪಾಯಿಗೆ ಒಂದೊಂದು ತೊಟ್ಟಿ ಆಗಿದ್ವಿ ಇವು ಇವು ಇವತ್ತು ಮೂವತ್ ಸಾವಿರ ರೂಪಾಯಿ ನಮ್ಮ ಈ ಪಂಚಾಯತಿಯಿಂದ ಮೂವತ್ ಸಾವಿರ ರೂಪಾಯಿ ಕೊಡ್ತಾರೆ ಎರೆಹುಳ ಘಟಕ ಕಟ್ಟಿಗೆ ಮಕ್ಕೆ.
ಇವು ಹಾ ಇದು ಕಟ್ಗೆನಕ್ಕೆ.
ಈ ಕಟ್ಟಿಗೆ ಮಕ್ಕೆ ಅವ್ರೇನು ವಾಪಸ್ ಕೇಳಲ್ಲ.
ಹಾ ಹಾ
ಅಲ್ಲಿ ಫ್ರೀಯಾಗಿ ತೊಟ್ಟಿ ಕಟ್ಟಿಗೆ ಮಕ್ಕೆ ಅಲ್ಲಿ ತೊಟ್ಟಿಗಳು ಸಿಗ್ತವೆ.
ಹ್ಮ್ ಹ್ಮ್
ಕಟ್ಕೊಂಡು ಒಂದ್ ಹೊಸ ಕಟ್ಕೊಂಡ್ರೆ ಸಾಕು, ಇವರು ವರ್ಷಕ್ಕೆ ಒಂದು ಒಂದ್ ತೊಟ್ಟಿಯಲ್ಲಿ ನಲವತ್ ಸಾವಿರ ನಲವತ್ತೆಂಟು ಸಾವಿರ ನಲವತ್ತೆಂಟು ಸಾವಿರ ಮೂರ್ ತಿಂಗಳು ತೆಗೆದ್ಬಿಟ್ರೆ ಒಂದು ಒಂದೂವರೆ ಲಕ್ಷ ಆಗುತ್ತೆ.
ಅಯ್ಯ, ಒಂದೂವರೆ ಲಕ್ಷ ಆತ. ಹಾ ಹಾ
ಒಂದೂವರೆ ಲಕ್ಷನೇ ಒಂದು ಹದಿನೈದು ಅಡಿ ಉದ್ದ ನಾಲ್ಕು ಅಡಿ ಆರು ಜಾಗದಲ್ಲಿ ನಾವು ಏನು ಬೆಳೆಯಕ್ಕಾಗಲ್ಲ.
ಬೆಳಿಬೋದು, ಮಾಡ್ಬೋದು.
ಅಲ್ಲ, ಬೆಳೆಯಕ್ಕಾಗಲ್ಲ.
ಹಾ ಹಾ ಬೆಳೆ ಹಾಕಿದ.
ಬೆಳೆಯಕ್ಕಿದೆ ಬೆಳೆಯಕ್ಕಿದ್ರೆ ಬೆಳೆಯಕ್ಕಾಗಲ್ಲ.
ಹಾ ಹಾ
ಇಂಥವ್ ಮಾಡ್ಕೊಂಡು ನಮ್ ರೈತರು ಯಾಕೆ ಮುಂದಕ್ಕೆ ಬರಬಾರ್ದು? ಮಾಡ್ಬೇಕು. ನಮ್ ರೈತರು ಏನಂದ್ರೆ ಇದನ್ನ ಸಗಣಿ ಯಾರು ಮುಟ್ತಾರೆ, ಈ ದಂತ ಯಾರು ತಂದಾಕ್ತಾರೆ, ಗಂಜಲ ಯಾರು ಮುಟ್ತಾರೆ ಅಂತ ಹೇಳಿ ದಿಮಾಕ್ ಮಾಡೋಂತ ರೈತರಿಗೆ ಇದು ಮಾಡಕ್ಕಾಗಲ್ಲ. ನನ್ನಂಗೆ ಶಕ್ತಿ ಕೊಟ್ಟು ನಾಗರಾಜ ಪಾಸಲ್ ಮಾಡೋಣಪ್ಪ, ನಾನು ಮಾಡ್ಬೇಕು ಎಂಬ ಅವ್ರಿಗೆ ಮನಸ್ಸಿನಲ್ಲಿ ಹುಟ್ಟಿದ್ರೆ ಮಾತ್ರ ಇದನ್ನ ರೈತರು ಮಾಡಕ್ಕಾಗುತ್ತೆ. ಇಲ್ಲ ಅಂದ್ರೆ ಯಾವ ರೈತರಿಗೆ ಎಷ್ಟು ಬಂಡವಾಳ ಇದ್ದು ಏನು ಸಗಣಿ ಇದ್ರು ಅವ್ರು ಏನು ಮಾಡಕ್ಕಾಗಲ್ಲ. ಇವತ್ತು ನಾವು ಒಂದೆರಡು ವರ್ಷದವೆ ನಾಲ್ಕು ವರ್ಷದವೆ ನಾನು ಒಂದು ತಿಪ್ಪೆ ಗುಂಡಿಗೆ ಹಾಕಿಬಿಡ್ತೀನಪ್ಪ ಸಗಣಿ ಅಂದ್ರೆ, ನಾವು ಒಂದು ತಿಪ್ಪೆ ಗುಂಡಿಗೆ ಹಾಕಿಬಿಟ್ರೆ ಅದನ್ನ ಏನ್ ಮಾಡ್ತಾರೆ, ನಾವು ರೋಡ್ ಸೈಡ್ಗೆ ಹಾಕ್ತಿವಿ.
ಹ್ಮ್
ಮೊದ್ಲೆಲ್ಲ ನಾವು ಒಳ್ಳೆ ಅಚ್ಚುಕಟ್ಟಾಗಿ ಗುಂಡಿ ಮಾಡ್ಕೊಂಡು ಆ ಸಗಣಿ ಹೊತ್ಕೊಂಡೋಗಿ ತಿಪ್ಪಿಗೆ ಹಾಕಿ ಸಮವಾಗಿ ಮಾಡಿ ಅದ್ರ ಮೇಲೆ ನಾವು ಗಂಜಿ ಗಡಿಗೆಯಲ್ಲಿ ಗೋಣಿಚೀಲ ಹಾಕೊಂಡು ನಾವು ಹೋಗಿ ಗಂಜಿ ಒಯ್ತಿದ್ವಿ. ನಾವು ಎಲ್ಲಿ ಸಗಣಿ ಹಾಕಿದ್ವು ಅದ್ರ ಮೇಲೆ ಗಂಜಿ ಸುರಿತಿದ್ವಿ ನಾವು ಅವತ್ತು ಅವತ್ತು ಆಗಿನ ಕಾಲದಲ್ಲಿ.
ಹ್ಮ್ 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 ಹೌದೌದು, ಅವಾಗ ಆಗಿನ ಕಾಲದಲ್ಲಿ. ಸರಿ.
ಅದು ತಿಪ್ಪೆ ತನುವಿರೋದು ನಮಗೆ ವರ್ಷಕ್ಕೆ ತನಕ ಕಾಯ್ಬೇಕಾಯ್ತು ಆ ತಿಪ್ಪೆ.
ಹ್ಮ್ ಹೌದು,
ನಾವು ಹೊಲಕ್ಕೆ ಇರ್ಬೇಕಾದ್ರೆ ವರ್ಷ ತನಕ ಕಾಯ್ಬೇಕಾಯ್ತು. ಮಳೆಗಾಲ ಏನು ಕಮ್ಮಿ ಆಯ್ತು, ತೇವಾಂಶ ಇಲ್ಲ ಅಂದ್ರೆ ಎರಡು ವರ್ಷ ತನಕ ತಿಪ್ಪೆ ಹಂಗೆ ಬಿಟ್ಟು ಬಿಡ್ತಿದ್ವಿ ನಾವು
ಕೊಳೆಯಕ್ಕೆ.
ಹೌದು.
ಇವತ್ತು ಹಂಗೇನ್ ಬೇಕಾಗಿಲ್ಲ, ಇದು ಮೂರ್ ತಿಂಗಳು ಒಂದ್ಸರಿ ನಾವು ಗೊಬ್ಬರ ತಕೋಬಹುದು. ಈ ತರ ಮಾಡ್ಕೊಂಡ್ರಿ, ಈ ತರ ಮಾಡ್ಕೊಂಡ್ರಿ ಅಂತ ರೈತರಿಗೆ ಹೇಳಿದ್ರೆ ನಾವು ನೀನೇನು ಹೇಳ್ತೀಯಪ್ಪ, ನಮ್ಮನೆ ಸಗಣಿ ಮುಟ್ಟಾರ ಹುಡುಗ್ರಿಲ್ಲ, ನಮ್ ಕೈಲಿ ಕಾಲು ಮೊಣಕಾಲ್ ನೋವು ಅಂತಿರ್ತಾರೆ.
ಹೌದು.
ಯಾರು ಅಂತಾರೆ? ಒಂದ್ ಇನ್ನು ಐವತ್ತು ವರ್ಷ ಒಳಗಿರೋರು ಅಂತಾರೆ. ನಾವು ಇವಾಗ ಎಪ್ಪತ್ತಾರು ವರ್ಷ ನನಗೆ, ಆದ್ರೆ ಇನ್ನೂ ನಾನು ಐವತ್ತು ಕೆಜಿ ತೂಕ ತೂಕ ಹೊರ್ತೀನಿ.
ಹಾ ಹಾ ಹಾ. ಹ್ಮ್
ಇವತ್ತು ಆ ಸೊಪ್ಪೆಲ್ಲ ಕಡ್ಕೊಂಡು ಎರೆಗೆ ಒಂದ್ ಕಿಲೋಮೀಟರ್ ಇಂದ ಹೊತ್ಕೊಂಡ್ ಬರ್ತೀವಿ.
ಹ್ಮ್
ನಾವೇನ್ ಗಾಡಿ ಇಲ್ಲ, ಬೈಕ್ನಾಗ ಇರಲ್ಲ, ತಲೆ ಮೇಲೆ ಹೊತ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್
ಇಲ್ಲಿ ಹೊತ್ಕೊಂಡ್ ಬಂದಾಗ ನೋಡು, ಆ ಮಚ್ಚಿನಲ್ಲಿ ಕಡ್ದು ಕಡ್ದು ಎಲ್ಲ ತೊಟ್ಟಿ ತುಂಬ್ತೀವಿ.
ಹ್ಮ್ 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 ಹ್ಮ್
ಈ ತರ ಸಗಣಿ ಕದ್ರಿಕೊಂಡು ಅದ್ರ ಮೇಲೆ ಎಲ್ಲ ಒಯ್ತೀವಿ.
ಇದು ಹ್ಮ್ ಹ್ಮ್ ಹ್ಮ್
ಈ ತರ ನಮ್ಮ ರೈತರಿಗೆ ಹೇಳಕ್ ಹೋದ್ರೆ ನಮ್ಮ ರೈತರು ಯಾರು ಮಾಡಕ್ ಇಷ್ಟ ಪಡ್ತಿಲ್ಲ ಸರ್. ಇದನ್ನ
ಇವಾಗ ನಿಮ್ದು ಏನ್ ಹೇಳ್ತಾರೆ ಅಂದ್ರೆ ಆ ಬಂಡವಾಳ ಕಮ್ಮಿ, ಆದಾಯ ಜಾಸ್ತಿ.
ಬಂಡವಾಳನೇ ಹಾಕಲ್ಲ ನಾವು.
ಹಾ ಹಾ
ನಮ್ಗೆ ಇಲಾಖೆಯಿಂದ ತೊಟ್ಟಿ ಬಂದ್ಬಿಟ್ಟಿದ್ವು, ನಾವಕ್ಕೇನು ನಾವು ಸಾಲವಾಗೇನು ತಗೊಂಡವಲ್ಲ, ಇವು ಫ್ರೀಯಾಗಿ ಕೊಟ್ಟಿದ್ರು, ಫ್ರೀಯಾಗಿ ಕೊಟ್ಟಿದ್ರು.
ಹಾ ಹಾ ಫ್ರೀ ಆಗಿ. ಹಾ ಹ್ಮ್
ಇವತ್ತು ಈ ಫ್ರೀಯಾಗಿ ಕೊಟ್ರೆ ತೊಟ್ಟಕ್ಕೆ ನಾವು ಕಸ ಕಡ್ಡಿ ಹಾಕೊಂಡು ನಾವು ಎರೆಹುಳ ಗೊಬ್ಬರ ಮಾಡ್ಕೊಂಬಕ್ಕೆ ಆಗಲ್ಲ ಅಂದ್ರೆ ನಾವು ತೊಟ್ಟಿ ಯಾಕೆ ಮಾಡ್ಕೋಬೇಕು?
ಹ್ಮ್
ಹಿಂಗ್ ಮಾಡಿ ನೂರ ಇಪ್ಪತ್ತು ಜನದಲ್ಲಿ ಎಲ್ಲ ಕಿತ್ತು ಬಿಟ್ಟು ಆ ತೊಟ್ಟಿಗಳೆಲ್ಲ ಈ ಸಿಮೆಂಟ್ ಇಟ್ಟಿಗೆ ಎಲ್ಲ ಲ್ಯಾಟ್ರಿನ್ ರೂಮು ಬಾತ್ರೂಮ್ಗೆ ಅಂತೇಳಿ ಎಲ್ಲ ಬಳಸ್ಕೊಂಡ್ಬಿಟ್ರು.
ಹ್ಮ್ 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 ಹ್ಮ್
ಆಮೇಲೆ ಕಡಪಕಲ್ಲೆಲ್ಲ ಕಿತ್ಬಿಟ್ಟು ಮನೆ ಬಾಗಿಲಿಗೆಲ್ಲ ಅಂಗಳ ಕಟ್ಕೊಂಡ್ಬಿಟ್ರು.
ಹ್ಮ್ ಹಾ ಹಾ
ಎಲ್ಲ ಈ ತರ ಮಾಡ್ಕೊಂಡು ಎಲ್ಲ ಕೈ ಬಿಟ್ಟಾರೆ.
ಹ್ಮ್
ನಾನು ಇದರಿಂದ ಲಾಭ ಐತೆ ಲಾಸ್ ಆಗುತ್ತೆ ಅಂತ ನೋಡ್ಬೇಕು ಅಂತ ನಾನು ಎರಡು ವರ್ಷಗಟ್ಲೆ ನೋಡಿದೆ.
ಹ್ಮ್
ಆವಾಗ ಏನ್ ನನ್ಗೆಲ್ಲ ಯಾವ ಉಪಕಾರ ಆಯ್ತು ಸಾರ್, ಹುಳ ಅಂತ ಟನ್ ಗಟ್ಲೆ ಎರೆಹುಳ ಆಯ್ತು, ಇದನ್ನ ಹೆಂಗ್ ಮಾಡ್ಬೇಕು ಮತ್ತೆ ಅಂದಾಗ ಅವರು ಎರೆಹುಳ ಮಾಡ್ಸಕ್ಕೆ ಈ ತರ ನಮ್ಗೆಲ್ಲ ಫಂಕ್ಷನ್ ಎಲ್ಲ ಬರ್ಬೇಕಪ್ಪ, ನೀನು ಬಂದು ನಿಮ್ಮ ಅಡ್ರೆಸ್ ಫೋನ್ ನಂಬರ್ ಇಡ್ರಿ, ಅಲ್ಲಿ ನಿಮ್ಗೆ ಮಾರ್ಕೆಟ್ ಆಗುತ್ತೆ, ಇದಕ್ಕೆ ಮಾರ್ಕೆಟಿಂಗ್ ಇಲ್ಲ ಅಂದ್ರು.
ಹ್ಮ್ ಹ್ಮ್
ನಾವು ಯಾವ್ದು ಎಲ್ಲೆಲ್ಲಿ ಕರೀತಾರೆ ಇದುವರೆಗೂ ಎಲ್ಲೇ ಫಂಕ್ಷನ್ ಇದ್ರು ಫೋನ್ ಮಾಡ್ತಾರೆ, ನಾವು ಹೋಗ್ತಿರ್ತೀವಿ. ಹೋಗಿ ಇನ್ನು
ಎಷ್ಟ್ ದಿನ ಆಗುತ್ತೆ ಇದು ಖಾಲಿ ಆಗೋದಕ್ಕೆ?
ಯಾವ ಅದನ್ನ ಅದ್ರ ಮೇಲೆ ಸಗಣಿ ಹಾಕ್ಬಿಟ್ರೆ ಇನ್ನೊಂದು ವಾರಕ್ಕೆ ಅದೇನಿರಲ್ಲ.
ಈಗ ಅದು ಎಷ್ಟ್ ದಿನಕ್ಕೆ ತಿಂತವೆ ಅವು? ಒಂದು ಸತಿ ನೀವು ಇದನ್ನ ತುಂಬಿಸಿದ್ರಿ ಅಂದ್ರೆ ಸೊಪ್ಪು ಅದನ್ನೆಲ್ಲ ಎಷ್ಟ್ ದಿನ ಆಗುತ್ತೆ ಅದು ಖಾಲಿ ಆಗೋದಕ್ಕೆ?
ಹ್ಮ್ ಸರ್, ಅದು ನಾನು ತೋರಿಸಿದ್ನಲ್ಲ, ಈಗ ತಳಭಾಗದಿಂದ ಮೇಲ್ಕೊಂಡ್ ಬರ್ತದೆ ಅದು.
ಹ್ಮ್ ಹ್ಮ್
ಮೂರ್ ತಿಂಗಳವರೆಗೂ ಮೇಯ್ತದು. ಇದು
ಅಲ್ಲಲ್ಲ.
ಒಂದು ಸತಿ ತುಂಬಿಸಿದ್ರಿ ಅಂದ್ರೆ ಇದು
ಒಂದ್ ಸಾರಿ ತುಂಬಿಸ್ಬಿಡ್ತೀವಿ. ಇವ್ರು ತುಂಬಾ ತುಂಬ್ತೀವೇನ್ರಿ ಸರ್, ನೀರು ತುಂಬಾ ತುಂಬಿಡ್ತೀವಿ.
ಹಾ ಹ್ಮ್
ತುಂಬಿ ಮೇಲ್ಗಡೆ ನೀರ್ ಹಾಕ್ಬಿಟ್ಟು ಈ ಸಗಣಿ ಗೊಬ್ಬರ ಉಯ್ದ್ಬಿಟ್ರೆ ಅದು ಒಂದ್ ಅರ್ಧ ಅಡಿ ಆಗುತ್ತೆ, ಇಲ್ಲಿಗೆ ಹೋಗ್ಬಿಡುತ್ತೆ ಸರ್ ಅದು ನೆನ್ಕೊಂಡು.
ಹ್ಮ್ ಹಾ ಅಲ್ಲಿಗೆ. ಹಾ ಸರಿ.
ಆ ನೆನ್ಕೊಂಡು ಕುಸಿತತ್ತೆ.
ಸರಿ.
ಮತ್ತೆ ನಾವು ಅದ್ರ ಮೇಲೆ ತುಂಬ್ತಿರ್ತೀವಿ.
ಹ್ಮ್
ಈ ನಮ್ಮ ಕಂದ ಕಡ್ಡಿ ಇದ್ರೆ ತುಂಬ್ತೀವಿ, ಇಲ್ಲ ಅಂತ ಸೊಪ್ಪು ತಂದು ತುಂಬಿಡ್ತೀವಿ.
ಹ್ಮ್
ಆ ತುಂಬಿ ತುಂಬಾ ತಿರ್ಗಾ ಮತ್ತೆ ತುಂಬಾ ತುಂಬ್ತೀವಿ.
ಹ್ಮ್
ನಿಮ್ ತೊಟ್ಟಿ ತುಂಬಿ ಬಿಡ್ತ ಪಾಲೆ ಅಂತಾರೆ.
ಹ್ಮ್ ಹ್ಮ್
ಆ ತೊಟ್ಟಿ ತುಂಬೈತೆ ಅಂದ್ರೆ ನಮ್ಗೆಲ್ಲ ಗೊತ್ತಿರುತ್ತೆ ಅದು ತುಂಬಿಲ್ಲ ಅಂತ.
ಹಾ ಹಾ ಹಾ
ಆ ರೈತರು ಆಲೆ ತುಂಬಿಟ್ಟೈತೆ ನಿಮ್ದು ಅಂತಾರೆ. ಅದು ತುಂಬಿದಾರೆ ಅಂತ ನಮಗೆ ಗೊತ್ತಿರುತ್ತೆ, ಅವ್ರಿಗೆ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನ್ ಮಾಡ್ತೀವಿ, ಮತ್ತೆ ತುಂಬ್ತೀವಿ. ಹಿಂಗೆ ನಾವು ಒಂದ್ ಆರು ಸಾವಿರ ತುಂಬತ್ತಿಗೆ ಇಷ್ಟಕ್ಕೂ ಬರ್ತೀವಿ.
ಹ್ಮ್ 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 ಹ್ಮ್
ಇಷ್ಟಕ್ಕೆ ಬರುತ್ತೆ. ಇಷ್ಟಕ್ಕೆ ಬಂದಾಗ ನಾವೇನ್ ಮಾಡ್ತೀವಿ, ಅದನ್ನ ಹಿಂಗ್ ಕೈ ಇಟ್ಟು ನೋಡ್ತೀವಿ. ಕೈ ಇಟ್ಟು ನೋಡಿದಾಗ ಅದು ಬಿಸಿ ಐತೆ ಅಂದ್ರೆ ಒಂದ್ ಸಾರಿ ಎಳ್ಳಾಕ್ ಬಿಡ್ಬೇಕಿದು, ಈ ತಿರುಗಾಕ್ ಬಿಡ್ಬೇಕು ಹಿಂಗೆ ಹಿಂಗೆ ಹಿಂಗ್ ತಿರುಗಾಕ್ಬಿಟ್ರೆ ಆ ಈಟ್ ಆರ್ಬಿಡುತ್ತೆ.
ಹ್ಮ್ ಹ್ಮ್ ಏನ ಏನ್ ಮಾಡ್ಬೇಕು? ಇಂದ ಫುಲ್ಲು. ಹಾ, ಈಟ ಆರುತ್ತೆ.
ಈ ಈಟ ನಾವು ಹುಳ ಬಿಡಕ್ ಬರೋದಿಲ್ಲ, ಹುಳ ಬದುಕಲ್ಲ.
ಈಟ ಆಯ್ದ್ರೆ ಏನ್ ಸಮಸ್ಯೆ ಆಗುತ್ತೆ? ಹಾ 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 ಹ್ಮ್
ಆ ಈಟ ಕಮ್ಮಿ ಮಾಡಿ ನಾವು ಹುಳ ಬಿಡ್ಬೇಕು ಇದಕ್ಕೆ.
ಹ್ಮ್ ಹ್ಮ್
ಹುಳ ಬಿಟ್ಟು ಒಂದ್ ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ತೊಟ್ಟಿ ತುಂಬಿಸ್ಕೊಂಡ್ರೆ ಒಂದು ಒಂದ್ ಐದು ಕೆಜಿ ಹುಳ ಬಿಡ್ತೀವಿ ಇದಕ್ಕೆ.
ಹಾ, ಐದ್ ಕೆಜಿ.
ಐದು ಕೆಜಿ ಒಂದು ನಮ್ಮ ಬಾಕ್ಸಿಗೆ ಐದು ಕೆಜಿ ಹುಳ ಬಿಟ್ಟು ಬಿಟ್ರೆ ನಮ್ ಗೊಬ್ಬರ ತಯಾರಾಗತ್ತೆ.
ಹ್ಮ್ ಹ್ಮ್
ಐದು ಕ್ವಿಂಟಲ್ ಉತ್ಪತ್ತಿ ಆಗುತ್ತೆ ಹುಳ.
ಐದ್ ಕ್ವಿಂಟಲ್.
ಐದು ಕ್ವಿಂಟಲ್ ಗಟ್ಟಲೆ ಉತ್ಪತ್ತಿ ಆಗುತ್ತೆ ಹುಳ.
ಒಂದು ಇದು ತೊಟ್ಟಿಗೆ ಎಷ್ಟು ಕೆಜಿ ಹುಳ ಬೇಕಾಗುತ್ತೆ?
ಸರ್, ನಾವು ಒಂದು ಕೆಜಿ ಹಾಕೊಂಡು ನಾವು ಒಂದು ವರ್ಷಗಟ್ಟಲೆ ಇದು ಮಾಡ್ಕೊಂಡು ಹುಳ ಉತ್ಪತ್ತಿ ಮಾಡ್ಕೊಂಡ್ವಿ.
ಹ್ಮ್
ಈಗ ಇದಕ್ಕೆ ಒಂದು ಐದು ಕೆಜಿ ಅಂತ ಬಿಡ್ಬೇಕು ಸರ್ ಒಂದ್ ಬಾಕ್ಸಿಗೆ.
ಒಂದು. ಇದು ಎಷ್ಟುದ್ದ ಎಷ್ಟಾಗ್ಲ ಬರುತ್ತೆ ಯಜಮಾನ್ರೆ?
ಈ ಹದಿನೈದು ಅಡಿ ಉದ್ದ ನಾಲ್ಕು ಅಡಿ ಅರಿವು ಐತೆ.
ಹಾ, ನಾಲ್ಕು ಕಡೆ. ಹಾ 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 ಇದಕ್ಕೆ ಐದ್ ಕೆಜಿ ಹುಳ ಬೇಕು.
ಹ್ಮ್ ನಾಲ್ಕು ಅಡಿ ಅರಿವು ಐತೆ. ಇದಕ್ಕೆ ಒಂದು ಒಂದು ಐದು ಕೆಜಿ ಹುಳ ಬಿಟ್ಬಿಟ್ಟು ನಾವು ಈ ತರ ಹುಳ ಬಿಟ್ಟದ್ವಿ ಅಂತ ಏನ್ ಅದಕ್ಕೆ ಹಾಕೋದ್ ಬಿಡಂಗಿಲ್ಲ.
ಹಾ ಹಾ ಹಾ
ಮೇಲ್ಗಡೆ ನಾವು ಹಾಕೊಂಡು ಸಗಣಿ ಕೆದ್ರ ಹಾಕೊಂಡು ಹೋಗ್ಬೇಕು.
ಹಾ
ಅವು ತಳಭಾಗದಾಗಿಂದ ಮೇಲ್ಕೊಂತ ಬರುತ್ತೆ.
ಹ್ಮ್ ಹ್ಮ್
ನಾವು ಇಲ್ಲಿ ಮೇಲ್ಗಡೆ ಒಳಗಡೆ ಹಾಕಿದ್ದು ಮೆತ್ತಗಾಗಿರುತ್ತೆ ಹಂಗೆ. ನಾವು ಮೇಲ್ಗಡೆ ಹಾಕಿದ್ದು ಮೆತ್ತಗಾಗಲ್ಲ. ಈ ಮೆತ್ತಗೆ ಎಲ್ಲಿ ಈ ತರ ಮೆತ್ತ ಮಾಡಿಕೊಟ್ರೆ ಮಾತ್ರ ಹುಳ ಮೇಯುತ್ತೆ. ಈ ಒಣಗಿದ ಕಟ್ಟಿಗೆ ಇಂಥದ್ದು ಕೊಟ್ರೆ ಅದು ಮೇಯಲ್ಲ. ಈ ಮೆತ್ತಗಿದ್ರೆ ಮಾತ್ರ ಮೇಯುತ್ತೆ. ಈ ತರ ಮಾಡ್ಕೊಂಡು ಹೋದ್ರೆ ನಾವು
ಇದು ಗಂಜಿ ಹಾಕ್ ಹಾಕ್ದಂಗ್ ಮೆತ್ತಗಾಗುತ್ತಲ್ಲ?
ನೀರ್ ಹಾಕಿ ಇದು ಒಳಗ್ ಬಿಟ್ಬಿಟ್ರೆ ಮೆತ್ತಗಾಗುತ್ತೆ.
ಆ, ಇದು ಒಳಕ್ ಹೋಗ್ಬೇಕಲ್ಲ?
ಒಳಕ್ ಹೋಗ್ಬೇಕು.
ಹ್ಮ್ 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 ಹಾ, ಈ ತರ.
ಈ ತರ ಒಳಕ್ ಹೋದ್ರೆ ಮೆತ್ತಗಾಗುತ್ತೆ.
ಹಾ ಹಾ
ಈಗೇನು ಈ ಈಗ ಒಳಗಿದ್ರೆ ಮೆತ್ತಗಿರುತ್ತೆ.
ಹಾ ಮೆತ್ತಗಿದೆ ಅದು.
ಹಾ, ಮೆತ್ತಗಿರುತ್ತೆ ಅದು ಒಳಗಿದ್ರೆ.
ಹ್ಮ್ ಹ್ಮ್
ಈ ಮೇಲ್ಗಡೆ ಇದ್ರೆ ಇದಿರಲ್ಲ. ಇನ್ನೊಂದ್ಸಾರಿ ನಾವು ಸಗಣಿ ಕೆದ್ರೆ ನೀರ್ ಹಾಕಿದಾಗ ಅದು ಮೆತ್ತಗಾಗುತ್ತೆ.
ಹ್ಮ್
ಈಗ ನೋಡ, ಅದು ಕೊಂಟ್ಕೊಂಡೈತೆ ಹುಳ ಇಲ್ಲಿ ಬಿದ್ದೈತೆ. ಈ ಈಗ ಸೇರ್ಕೊಂಡ್ಬಿಡ್ತಾವ ಹುಳ ಹಿಂಗೆ.
ಹಾ ಹಾ ಹಾ
ಇದು ಇದು ಹಿಡ್ಕೊಂಡು ತಿಂದ್ಬಿಡ್ತಾವ,
ಹ್ಮ್ ಹ್ಮ್
ಪೂರ ಅದ್ನ ಹಿಡ್ಕೊಂಡು ತಿಂದ್ಬಿಡ್ತಾವ. ನಾವು ಗೊಬ್ಬರ ತೆಗಿಯೋವರೆಗೂ ಮೇಲ್ಗಡೆ ಹಾಕ್ಕೊಂತ ಹೋಗ್ತೀವಿ. ನಾವು ಹಾಕಿದಂಗ ಹೋದಂಗೆಲ್ಲ ಹಾಕಿ ಹೋದಂಗೆಲ್ಲ ಅವು ಕೆಳಭಾಗದಾಗಿಂದ ಮೇಲ್ಕೊಂಡ್ ಬರ್ತಾವ.
ಯಜಮಾನ್ರೆ, ಇವಾಗ ನೀವು ಇದೆಲ್ಲ ಮುಗಿಸಿರ್ತೀರಲ್ಲ, ಗೊಬ್ಬರ ಯಾವ ತರ ಇರುತ್ತೆ ಸ್ವಲ್ಪ ತೋರಿಸ್ತೀರಾ?
ಹ್ಮ್ ಹಾ, ಗೊಬ್ಬರ ತೋರಿಸ್ತೀವಿ.
ಹಾ ಬನ್ನಿ. ಈಗ ಇದು ಎಷ್ಟ್ ದಿನ ಆಯ್ತು ಯಜಮಾನ್ರೆ ಇದು ಗೊಬ್ಬರ ರೆಡಿ ಆಗಿ?
ಇದು ಹದಿನೈದು ದಿನ ಆಗಿದೆ, ಹದಿನೈದು ದಿನ ಆಗಿದೆ.
ಹದಿನೈದು ದಿನ ಆಯ್ತು. ಇವಾಗ ತಗೋಬಹುದು ರೈತರು.
ರೈತರು ತಗೊಂಬಂದು ಎಲ್ಲ ಮಾಡಿದ್ದೀವಿ ಇದನ್ನ.
ಹಾ ಹಾ
ರೈತರು ತಗೋಬೋದು ಇದು.
ಹಾ ಹಾ
ಈ ತರ ಗೊಬ್ಬರ ಆದಾಗ, ಈ ತರ ಹಿಂಗಾದಾಗ ನಾವು ಗೊಬ್ಬರ ನಮಗೆ ಫೋನ್ ಮಾಡ್ತಾರೆ ರೈತರು.
ಹಾ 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 ಹಾ
ಫೋನ್ ಮಾಡಿದಾಗ ನಾವು ಗೊಬ್ಬರ ಇದ್ದಾಗ ಐತೆ ಬರ್ರಿ ಅಂತೀವಿ.
ಹಾ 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 ಹಾ
ಗೊಬ್ಬರ ಇಲ್ದಾಗ ಗೊಬ್ಬರ ಇಲ್ಲಪ್ಪ ಖಾಲಿ ಆಗೈತೆ ಇಂಥ ಏನೋ ಬರ್ರಿ ಅಂತ ಹೇಳ್ತೀವಿ.
ಗುರುಗಳೇ, ಯಜಮಾನ್ರೆ, ಇದ್ರಲ್ಲಿ ಎರೆಹುಳ ಇರುತ್ತಾ?
ಎರೆ ಇರುತ್ತೆ, ಅದೇ ತ್ಯಾವಾಂಶ ಎಲ್ಲಿರುತ್ತೆ ಅಲ್ಲಿರುತ್ತೆ.
ಹಾ ಹಾ ಒಳಗಡೆ ಹೋಗಿದೆ. ಹಾ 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 ಹಾ
ಇದರಲ್ಲಿ ತ್ಯಾವಾಂಶ ಇರುತ್ತೆ ಇರುತ್ತೆ.
ಹಾ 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 ಈಗ ಎಷ್ಟು ಟನ್ನು ಎಷ್ಟು ಟನ್ ರೆಡಿ ಇದೆ ಯಜಮಾನ್ರೆ? ಈಗ
ಈಗ ಒಂದು ನಾಲ್ಕು ಟನ್ ರೆಡಿ ಇದೆ, ರೆಡಿ ಇದೆ.
ರೆಡಿ ಇದೆ. ನಿಮ್ದು ವರ್ಷ ಪೂರ್ತಿ ಸಿಗ್ತಾ ಇರುತ್ತೆ ಗೊಬ್ಬರ?
ವರ್ಷ ಪೂರ ಸಿಗಲ್ಲ ಗೊಬ್ಬರ, ಹುಳ ಬೇಕಾದ್ರೆ ಯಾವ ಬೇಕಾದ್ರೆ ಸಿಗ್ತತೆ.
ಹಾ, ಯಾವ ಬೇಕಾದ್ರೆ ಸಿಗುತ್ತೆ.
ಹ್ಮ್ ಹುಳ ಇರ್ತವೆ.
ಹಾ ಹಾ ಅದೇ ಹಸಿ ಇರುತ್ತಲ್ಲ.
ಈಗ ಹುಳ ಮೊಟ್ಟೆ ಎಲ್ಲ ಇರುತ್ತೆ.
ಹಾ, ಇದ್ರಲ್ಲ.
ಹಾ, ಈ ಗೊಬ್ಬರ ಈ ತರ ಹಸಿ ಇದ್ದಂಗೆ ನಾವು ತೋಟಕ್ಕೆ ಹಾಕ್ಬೇಕು.
ಹಾ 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 ಇದೆ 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 ಇದೆ.
ಇದೇನಂದ್ರೆ ಹುಳ ಹಿಂಗೆ ಹಸಿ ಇದ್ದಂಗೆ ನಾವು ತೋಟಕ್ಕೆ ಹಾಕ್ಬೇಕು.
ಹಾ. ಹ್ಮ್ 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 ಅವಾಗ ಕೆಲಸ ಮಾಡುತ್ತೆ.
ಹೊಲದಲ್ಲಿ ಹಸಿ ಇರ್ಬೇಕು, ನಮ್ ಗೊಬ್ಬರದಲ್ಲಿ ಹಸಿ ಇರ್ಬೇಕು. ಆ ತರ ಹಸಿ ಇದ್ದಾಗ ಅವಾಗ ಇದನ್ನ ಹೊಲಕ್ಕೆ ಸೇರಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಬದ್ಲಿಗೆ ಹಾಕ್ತೀವಿ ಅಂದ್ರೆ, ನಾವು ನಾಳೆ ಬಿತ್ತೀವಿ ಅಂದ್ರೆ ಇವತ್ತು ಸೇಲ್ ಬಿಡ್ಬೇಕು ಒಂದಿನಕ್ಕೆ ಮುಂಚೆ.
ಹಾ. ಈಗ ಅಡಿಕೆ ಗಿಡಕ್ಕೆ ಎಷ್ಟು ಕೆಜಿ ಹಾಕ್ಬೋದು, ಬೇರೆ ಗಿಡಕ್ಕೆ ಎಷ್ಟು ಕೆಜಿ?
ಈಗ ಅಡಿಕೆ ಗಿಡ ಸಣ್ಣ ಗಿಡ ಆದ್ರೆ ಒಂದ್ ಎರಡು ಕೆಜಿ ಹಾಕ್ಬೋದು.
ಸಣ್ಣ ಗಿಡಕ್ಕೆ ಇನ್ನು ಒಂಬಾಳೆ ಬಿಡ್ಲಿಲ್ಲ ಅವಕ್ಕೆ.
ಸಣ್ಣ ಗಿಡಕ್ಕೆ ಒಂಬಳೆ ಬಿಟ್ಟಿರಲ್ಲ, ಇನ್ನ ಒಂದ್ ವರ್ಷ ಆಗೈತೆ ಹಾಕಿ ಅಂದ್ರೆ ಒಂದ್ ಎರಡು ಕೆಜಿ ಪ್ರಮಾಣದಾಗ ಹಾಕ್ಬೋದು.
ಹಾ ಹಾ
ಈ ಆಮೇಲೆ ಮತ್ತೆ ಒಂಬಳೆ ಬಂತ ಗಿಡ ಅಂದ್ರೆ ನೀನ್ ಮೂರ್ ಕೆಜಿವರೆಗೂ ಹಾಕ್ಬೋದು.
ಹ್ಮ್ ಮೂರ್ ಕೆಜಿ ವರೆಗೂ.
ಹ್ಮ್ ನಾಲ್ಕು ಕೆಜಿ ಹಾಕಿದ್ರು ಇದು ರಾಸಾಯನಿಕ ಗೊಬ್ಬರ ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೆ ಸುಟ್ಟೋಗುತ್ತೆ ಗಿಡ.
ಹ್ಮ್ ಹಾ ಹಾ ಹಾ
ಇದು ಎಷ್ಟು ಹಾಕಿದ್ರು ಗಿಡಕ್ಕೆ ಎಫೆಕ್ಟ್ ಆಗಲ್ಲ.
ಹಾ
ಒಂದ್ ವರ್ಷ ಹಾಕಿದ್ರೆ ಐದು ವರ್ಷ ತನಕ ನಮ್ ಗಿಡಕ್ಕೆ ಫಲವತ್ತೆ ಕೊಡುತ್ತೀವಿ ಈ ಗೊಬ್ಬರ.
ಹ್ಮ್ ಹ್ಮ್ ಹ್ಮ್
ನಮ್ ರಾಸಾಯನಿಕ ಗೊಬ್ಬರ ಆದ್ರೆ ಒಂದ್ ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಅದು ಪವರ್ ಕಳ್ಕೊಂಡು ಮುಗಿಸ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ ನೆಲ ಎಟ್ಟೆ ಬರುತ್ತೆ. ಆ ಮನೆ ನಾವು ನೀರ್ ಬಿಟ್ಟರೆ ನೀರು ಒಳಗಿಂದಂಗೆ ಕೆಳಗಡೆ ಮೇಲ್ಗಡೆ ಹರ್ಕೊಂಡು ಹೋಗ್ತಿರುತ್ತೆ.
ಹೌದೌದು.
ಈ ಗೊಬ್ಬರ ಹಾಕಿದ್ರೆ ಏನ್ ಮಾಡುತ್ತೆ, ಎಂತ ಮಳೆನೇ ಬರಲಿ ಇದು ನೀರನ್ನು ಹಿಡ್ಕೊಂಬತ್ತೆ, ತೇವಾಂಶ ನಿಲ್ಸ್ಕೊಂಬತ್ತೆ.
ಹಾ
ಮಳೆ ಹೋದ್ರೂ ತೇವಾಂಶ ನಿಲ್ಸ್ಕೊಂಬತ್ತೆ. ಇದು
ಕೊಡೋದು ಪ್ಯಾಕೆಟ್ ಲೆಕ್ಕ,
ಕೆಜಿ ಲೆಕ್ಕ ಕೊಡ್ತೀವಿ, ಕೆಜಿ ಲೆಕ್ಕ ಕೊಡ್ತೀವಿ.
ಕೆಜಿ ಲೆಕ್ಕ. ಅಂದ್ರೆ ಈಗ ತೂಕ ಎಲ್ಲ ನಿಮ್ಮಲ್ಲೇ ಇರುತ್ತೆ, ಯಾವ ತರ?
ಇಟ್ಬಿಡೋಣ ತಡ್ರಿ ಒಂದ್ಸಲ.
ಹಾ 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 ಈ ತರ.
ಈ ತರ ಕೇರ್ ತಂದಿದ್ವಿ.
ಹ್ಮ್ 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 ಐವತ್ತೈವತ್ತು ಕೆಜಿನಾ?
ಅದು ನಾವು ಬಾಯಿ ಕಟ್ಟಿ ಬಿಡ್ತೀವಿ ತುಂಬಿ ಜೀರಾತ ನೋಡ್ರಿ,
ಹ್ಮ್ ಹ್ಮ್ ಹಾ, ಆಗಿದೆ ಆಗಿದೆ.
ಹಿಂಗೆ ಬಾಯಿ ಕಟ್ಟಿ ಬಿಡ್ತೀವಿ ಸರ್ ನಾವು.
ನಲವತ್ತೇಳು ಕೆಜಿ.
ಹಿಂಗೆ ಬಾಯಿ ಕಟ್ಟಿ ಬಿಡ್ತೀವಿ ಶೀಲ.
ಹಾ, ಈ ತರ ಪ್ಯಾಕಿಂಗ್ ಮಾಡಿ ತೂಕ ಮಾಡಿ ನೀವೇ ಕೊಡ್ತೀರಾ?
ಹಾ ಹಾ ನಾವು ಅವ್ರಿಗೆ ಶೀಲ ಅವ್ರೆ ತರ್ತಾರೆ, ಶೀಲ ಅವ್ರೆ ತರ್ತಾರೆ.
ಹಾ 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 ಹ್ಮ್
ನಾವು ಶೀಲಕ್ಕೆ ತುಂಬಿ ಕೊಡ್ತೀವಿ. ಗಾಡಿ ತಂದು ಬಾಡಿಗೆ ಕೊಟ್ಕೊಂಡು ಅವ್ರು ಹಾಕೊಂಡು ಹೋಗ್ತಾರೆ. ಈಗ ನೋಡ್ರಿ, ನಾವು ಐವತ್ತು ಕೆಜಿ ಕರೆಕ್ಟ್ ತಗೋಲ್ಲ.
ಹ್ಮ್
ಶೀಲ ದೊಡ್ಡ ಶೀಲ ಆದ್ರೆ ಅರವತ್ತು ಕೆಜಿ ಬರುತ್ತೆ, ಐವತ್ತು ಕೆಜಿ ಬರುತ್ತೆ, ಐವತ್ತೈದು ಬರುತ್ತೆ.
ಹಾ ಹಾ ಹ್ಮ್
ಇಂಥ ಸಣ್ಣವಾದ್ರೆ ನಲವತ್ತು ನಲವತ್ತೈದು ಈ ತರ ಬರುತ್ತೆ.
ಹ್ಮ್ ಯಜಮಾನ್ರೆ, ನಿಮ್ದು ರೈತರಿಗೆ ಗೊಬ್ಬರ ನೀವು ಕೊಡ್ತೀರಲ್ವಾ, ನಿಮ್ ಕಾಂಟ್ಯಾಕ್ಟ್ ನಂಬರ್ ಕೊಡಿ, ರೈತರು ಬಂದು ತಗೊಂಡ್ ಹೋಗ್ತಾರೆ.
ಹ್ಮ್
ನಿಮ್ ನಂಬರ್ ಹೇಳಿ.
ಹ್ಮ್ ಈಗ ನಮ್ಮ ಫೋನ್ ನಂಬರು ಒಂಬತ್ತು ಒಂಬತ್ತು ಆರು ನಾಲ್ಕು ಆರು ನಾಲ್ಕು ಒಂಬತ್ತು ಎರಡು ಒಂದು ಎರಡು, double nine six four six four nine two one two.
ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ.